ಯವ್ವಿ ಯವ್ವಿ ಯವ್ವಿ, ಇಂತಹ ಪ್ರತಿಭೆಗಳು ಇಂಡಿಯಾ ಬಿಟ್ಟು ಮಾತ್ರ ಹೋಗಬಾರ್ದು. ಈ ಪ್ರತಿಭೆ ಒಂದು ರೀತಿಯಲ್ಲಿ ಮುತ್ತು ಹವಳ ಇದ್ದಂತೆ. ಟ್ಯಾಲೆಂಟ್ ಅಂದ್ರೆ ಟ್ಯಾಲೆಂಟು, ಇವನನ್ನ ಮೀರಿಸುವಂತಹ ಜಾಕಿನೇ ಇಲ್ಲ ಬಿಡಿ. Mostly ಬ್ರಹ್ಮ Week off ಇದ್ದಂತಹ ಸಂದರ್ಭದಲ್ಲಿ ಬಹಳಷ್ಟು ಪುರುಸೊತ್ತಿನಲ್ಲಿ ಕೆತ್ತಿರುವಂತಹ ಒಂದು ರಾ ಪೀಸ್ ಇದು. ಅಂತಹ ರಾ ಪೀಸ್ನ ಒಂದು ಕತೆ ಹೇಳೋಕೆ ಹೋಗ್ತಾ ಇದ್ದೀವಿ. ಹುಡುಗಿರು ಸಿಕ್ಸ್ ಪ್ಯಾಕ್ಸ್ ಇರುವಂತಹ ಹುಡುಗರನ್ನೇ ಗಿರಿಗಿಟ್ಲೆ ಆಡಿಸ್ತಾರೆ. ಅಂಥದ್ರಲ್ಲಿ ಇಲ್ಲೊಬ್ಬ ಹಾಫ್ ಬಾಯ್ಲ್ಡ್ ಮನ್ಮಥ ಬಗ್ಗೆ ಕೇಳಿದ್ರೆ ನೀವು ಕಳೆದು ಹೋಗ್ತೀರಾ ಮಾರಾಯರೇ. ಮೊದಲೇ ಹಾಫ್ ಬಾಯ್ಲ್ಡು ಮನ್ಮಥನ ರೀತಿಯಲ್ಲಿ ಈತ ಅನೇಕ ಹುಡುಗಿಯರಿಗೆ ಪಂಗನಾಮ ಹಾಕಿದಾನೆ. 250ಕ್ಕೂ ಹೆಚ್ಚು ಹೆಂಗಸರಿಗೆ ಪಂಗನಾಮ ಹಾಕಿದಾನೆ ಈ ಸುರಸುಂದರಾಂಗ. ಮದುವೆ ಆಗ್ತೀನಿ ಅಂತ ಖೆಡ್ಡಾಕೆ ಬೀಳಿಸೋದು ಇವನ ಕಸುಬಾಗ್ಬಿಟ್ಟಿತ್ತು. ಈ ರೀತಿಯಾಗಿ 250 ಹೆಣ್ಣು ಮಕ್ಕಳಿಗೆ ಪಂಗನಾಮ ಹಾಕಿದಾನೆ. ಇನ್ನು ವಿಧವೆಯರು, ವಿರಹಿ ಯುವತಿಯರೇ ಇವನ ಮುಖ್ಯ ಟಾರ್ಗೆಟ್ ಆಗ್ತಾ ಇದ್ರು. ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ನಲ್ಲಿ ಮಿಕಗಳಿಗಾಗಿ ಈತ ನಿರಂತರವಾಗಿ ಹುಡುಕಾಟವನ್ನ ನಡೆಸ್ತಾ ಇದ್ದ. ಮೊದಲೆಲ್ಲ ಕಷ್ಟ ಆಗ್ತಾ ಇತ್ತು, ಈಗ ಎಲ್ಲ ಮೊಬೈಲ್ನಲ್ಲೇ ಬಂದ್ಬಿಟ್ಟಿದೆ. ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ನಲ್ಲಿ ಮಿಖಗಳಿಗಾಗಿ ಈತ ಹುಡುಕಾಟವನ್ನ ನಡೆಸ್ತಾ ಇದ್ದ. ಇನ್ನು ಇನ್ಸ್ಟಾಗ್ರಾಮ್ದಲ್ಲಿ ಅಂತೂ ಹೈ ಪ್ರೊಫೈಲ್ ರಿಲೀಸ್ ಮಾಡ್ತಾ ಇದ್ದ. ಕಸ್ಟಮ್ ಆಫೀಸರ್ ರೀತಿಯಲ್ಲಿ ಪೋಸ್ ಕೊಡ್ತಾ ಇದ್ದ. ಇವನಿಗೆ ಇವನೇ ವರ, ಇವನೇ ವರನ ಅಪ್ಪ ಕೂಡ ಆಗ್ತಾ ಇದ್ದ. ಎರಡು ನಂಬರ್ಗಳನ್ನ ಇಟ್ಕೊಂಡು ಹುಡುಗಿರಿಗೆ ವಂಚನಾ ವ್ಯೂಹವನ್ನ ಈತನೇ ರಚನೆ ಮಾಡ್ತಾ ಇದ್ದ. ವರ ಅಂತ ಮಾತನಾಡಿ ಮತ್ತೊಂದು ನಂಬರ್ನಲ್ಲಿ ಅಪ್ಪ ಅಂತ ಕೂಡ ತಾನೇ ಮಾತನಾಡ್ತಾ ಇದ್ದ. ಈ ರೀತಿಯಾಗಿ ಹೆಣ್ಣು ಮಕ್ಕಳಿಗೆ ನಿರಂತರವಾಗಿ ವಂಚನೆಗಳನ್ನ ಮಾಡ್ತಾ ಇದ್ದ. ಅವರನಿಗೆ ನಂಬಿಸಿ ಮೋಸವನ್ನ ಮಾಡ್ತಾ ಇದ್ದ. ಪ್ರೊಫೈಲ್ನಲ್ಲಿ ಇದ್ದಿದ್ದೇ ಫೋಟೋ ಬೇರೆ, ಇವನು ಇರೋದೇ ಬೇರೆ, ಎರಡಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಹುಡುಗನ ಚಿಕ್ಕಪ್ಪ ಅಪ್ಪ ಅಂತ ಇವನೇ ಬಂದು ಮೀಟ್ ಮಾಡ್ತಾ ಇದ್ದ. ಆಮೇಲೆ ಹುಡುಗಿರ ಹತ್ರ ಖರ್ಚಿಗೆ ಲಕ್ಷ ಲಕ್ಷ ಪೀಕಿ ಅಲ್ಲಿಂದ ಎಸ್ಕೇಪ್ ಆಗ್ತಾ ಇದ್ದ. ಇನ್ನು ಈ ರೀತಿಯಾಗಿ 250 ಹುಡುಗಿಯರಿಗೆ ವಂಚನೆ ಮಾಡಿದಾನೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಈತನನ್ನ ನೋಡಿದ್ರೆ 250 ಹೆಣ್ಣು ಮಕ್ಕಳಿಗೆ ಈತ ವಂಚನೆ ಮಾಡಿದಾನೆ ಅಂತ ಯಾರೊಬ್ರು ಕೂಡ ನಂಬೋದಕ್ಕೆ ಸಾಧ್ಯನೇ ಇಲ್ಲ. ಎಂತೆಂತಹ ಸಿಕ್ಸ್ ಪ್ಯಾಕ್ಸ್ ಮಾಡ್ಕೊಂಡಿರುವಂತಹ ಯುವಕರನ್ನೇ ಈಗಿನ ಕಾಲದ ಹುಡುಗಿಯರು ಆಟ ಆಡಿಸ್ತಾರೆ, ಗಿರಿಗಿಟ್ಲೆ ಆಡಿಸ್ತಾರೆ. ಅಂಥದ್ರಲ್ಲಿ ಈತ 250 ಹೆಣ್ಣು ಮಕ್ಕಳಿಗೆ ಮದುವೆ ಮಾಡ್ಕೋತೀನಿ ಅಂತ ನಂಬಿಸಿ ಅವರಿಗೆ ಲಕ್ಷ ಲಕ್ಷ ಹಣ ಪಂಗನಾಮ ಹಾಕಿದ್ದಾನೆ. ಇನ್ನು ಅದಾದ ಬಳಿಕ ಕೊನೆಗೂ ಈಗ ಈ ಪ್ರಳಯಾಂತಕ ನರೇಶ್ ಗೋಸ್ವಾಮಿ ಅಂಧರಾಗಿದ್ದಾನೆ. ಈತನನ್ನ ಪತ್ತೆ ಹಚ್ಚುವಲ್ಲಿ ಪೊಲೀಸರು ಕೂಡ ಯಶಸ್ವಿಯಾಗಿದ್ದಾರೆ. ಇನ್ನು ಪ್ರೊಫೈಲ್ಗಳನ್ನು ಕೂಡ ಬಹಳಷ್ಟು ಹೈ ಪ್ರೊಫೈಲ್ಗಳನ್ನು ಈತ ಬಳಕೆ ಮಾಡ್ತಾ ಇದ್ದ. ಪ್ರೊಫೈಲ್ಗಳನ್ನು ಹೈ ಪ್ರೊಫೈಲ್ ಆಗಿ ಮೇಂಟೈನ್ ಮಾಡ್ತಾ ಇದ್ದ. ಇನ್ನು ಅದೇ ರೀತಿಯಾಗಿ ಸೋಷಿಯಲ್ ಮೀಡಿಯಾದ ID ಕೂಡ ನೋಡ್ತಾ ಇದ್ದೀರಿ. ಸೋಷಿಯಲ್ ಮೀಡಿಯಾದಲ್ಲಿ ಮನ್ಮಥನ ರೀತಿಯಲ್ಲಿ ಪೋಸ್ ಕೊಟ್ಟಿರೋ ಒಂದು ಫೋಟೋ, ಇನ್ನು ಅದೇ ರೀತಿಯಾಗಿ ವರನೂ ಇವನೇ, ಆ ವರನ ಅಪ್ಪನೂ ಇವನೇ, ಚಿಕ್ಕಪ್ಪನ ರೀತಿಯೂ ಕೂಡ ಹೋಗಿ ಭೇಟಿಯಾಗಿ ಮಾತನಾಡ್ತಾ ಇದ್ದ. ಇಲ್ಲ ನಾನೇ ಚಿಕ್ಕಪ್ಪ ಅಂತ ಹೈ ಪ್ರೊಫೈಲನ್ನು ಮೇಂಟೈನ್ ಮಾಡಿಕೊಂಡು ಹುಡುಗಿರ್ನ ತಾನೇ ಹೋಗಿ ಭೇಟಿಯಾಗ್ತಾ ಇದ್ದ, ನಾನೇ ಕಣಮ್ಮ ಆ ಹುಡುಗನಪ್ಪ ಅಂತ. ಅದಾದ ಬಳಿಕ ಹುಡುಗಿರಿಂದ ನಿರಂತರವಾಗಿ ಹಣವನ್ನು ಪೀಕುವಂಥ ಕೆಲಸವನ್ನ ಮಾಡ್ತಾ ಇದ್ದ. 250ಕ್ಕೂ ಅಧಿಕ ಮಹಿಳೆಯರಿಗೆ ಇದೇ ರೀತಿಯಾಗಿ ವಂಚನೆ ಮಾಡಿದ್ದ. ಇನ್ನು ಯಾರಪ್ಪ ಈತನ ಟಾರ್ಗೆಟು? ಯಾರ್ಯಾರು ವಿಧವೆಯರಿರ್ತಾರೆ ಅಂಥವರು, ಅದೇ ರೀತಿಯಾಗಿ ಯಾರ್ಯಾರು ಪ್ರೇಮಿಗಳಿಂದ ವಂಚನೆಗೆ ಒಳಗಾಗಿರ್ತಾರೆ ಅಂತಹ ಹುಡುಗಿಯರನ್ನೇ ಈತ ಟಾರ್ಗೆಟ್ ಮಾಡ್ತಾ ಇದ್ದ. ಇದುವರೆಗೆ 250ಕ್ಕೂ ಹೆಚ್ಚು ಯುವತಿಯರಿಗೆ, ಮಹಿಳೆಯರಿಗೆ ಈತ ವಂಚನೆ ಮಾಡಿದ್ದಾನೆ. ಇನ್ನು ಇದುವರೆಗೆ ಈತ 250ಕ್ಕೂ ಹೆಚ್ಚು ಮಹಿಳೆಯರನ್ನ ವಂಚನೆ ಮಾಡಿದ್ದಾನೆ. ಈ ಖತರ್ನಾಕ್ ಕೇಡಿ 250ಕ್ಕೂ ಹೆಚ್ಚು ಮಹಿಳೆಯರಿಗೆ ವಂಚನೆ ಮಾಡಿದ್ದಾನೆ ಅಂತ ತಿಳಿದು ಬರ್ತಾ ಇದೆ. ರಾಜಸ್ಥಾನದಲ್ಲಿ 56, ಉತ್ತರ ಪ್ರದೇಶದಲ್ಲಿ 32, ದೆಹಲಿಯಲ್ಲಿ 32, ಕರ್ನಾಟಕದಲ್ಲಿ 17, ಮಧ್ಯಪ್ರದೇಶದಲ್ಲಿ 16, ಮಹಾರಾಷ್ಟ್ರದಲ್ಲಿ 13, ಗುಜರಾತ್ನಲ್ಲಿ 11, ತಮಿಳುನಾಡಿನಲ್ಲಿ 6, ಬಿಹಾರ ಮತ್ತು ಜಾರ್ಖಂಡ್ನಲ್ಲಿ 5 ಮಹಿಳೆಯರು, ಆಂಧ್ರ ಪ್ರದೇಶದಲ್ಲಿ 2 ಮಹಿಳೆಯರಿಗೆ ವಂಚನೆ ಮಾಡಿದ್ದಾನೆ. ಈ ಲೀಸ್ಟನ್ನು ನೋಡ್ತಾ ಹೋದ್ರೆ ಯಾರಿಗಾದ್ರೂ ಕೂಡ ಪ್ರಜ್ಞೆ ತಪ್ಪಿ ಬೀಳುವಂತಾಗತ್ತೆ. ಮದುವೆಯಾಗಿ ಆರೋಪಿಗೆ 2 ಮಕ್ಕಳು ಕೂಡ ಇದ್ದಾರೆ. ತಡರಾತ್ರಿ ಮಹಿಳೆಯರಿಗೆ ಚಾಟ್ ಮಾಡೋದು, ಹಗಲೊತ್ತಿನಲ್ಲಿ ಅವರನ್ನ ಚೀಟ್ ಮಾಡುವಂಥದ್ದು ಈತನ ಖಯಾಲಿಯಾಗಿತ್ತು. ಇನ್ನು ನಿರಂತರವಾಗಿ ಹೆಣ್ಣು ಮಕ್ಕಳಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ, ಅವರಿಗೆ ಪಂಗನಾಮ ಹಾಕ್ತಾ, ಪಂಗನಾಮ ತೀಡ್ತಾ ತಿರುಗಾಡ್ತಿದ್ದಂತಹ ವ್ಯಕ್ತಿ ಕೊನೆಗೂ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಪ್ರಳಯಾಂತಕ ಗೋಸ್ವಾಮಿಯನ್ನ ಇದೀಗ ನರೇಶ್ ಗೋಸ್ವಾಮಿಯನ್ನ ಪೊಲೀಸರು ಖೆಡ್ಡಾಕ್ಕೆ ಕೆಡವಿದ್ದಾರೆ. ಅದಾದ ಬಳಿಕ ತನಿಖೆ ಮಾಡ್ತಾ ಹೋದ್ರೆ ಈತನ ಖಯಾಲಿಗಳು ಒಂದ ಎರಡ, ವಾಟ್ಸಪ್ನಲ್ಲೂ ಕೂಡ ಈತನದ್ದು ಹೈ ಪ್ರೊಫೈಲು, ಅದೇ ರೀತಿಯಾಗಿ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಹೈ ಪ್ರೊಫೈಲ್, ಫೇಸ್ಬುಕ್ಕಲ್ಲೂ ಕೂಡ ಪ್ರೊಫೈಲನ್ನು ಬಹಳಷ್ಟು ಹೈ ಪ್ರೊಫೈಲ್ ಆಗಿ ಮೇಂಟೈನ್ ಮಾಡಿದ್ದ. ಆದರೆ ಈತನ ಮುಖವನ್ನು ನೋಡಿದ್ರೆ ಯಾರು ಕೂಡ ಈತನೇ ಆ ವ್ಯಕ್ತಿ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಪ್ರೊಫೈಲ್ಗಳಲ್ಲೇ ಬೇರೆ ಫೋಟೋ, ಈತ ಇದ್ದಿದ್ದೇ ಬೇರೆ. ಆದರೆ ಹುಡುಗಿರಿಗೆ ಫೋನ್ ಮಾಡಿ, ಮಹಿಳೆಯರಿಗೆ ಫೋನ್ ಮಾಡಿ ನಾನೇ ಹುಡುಗನ ತಂದೆ ಅಂತ ಮಾತನಾಡ್ತಾ ಇದ್ದ. ಅದಾದ ಬಳಿಕ ಅವರನ್ನು ಭೇಟಿಯಾಗಿಯೂ ಮಾತನಾಡ್ತಾ ಇದ್ದ. ಅವರಿಂದ ಹಣವನ್ನು ಅಷ್ಟೋ ಇಷ್ಟೋ ಹಣ ಬೇಕಾಗಿದೆ ಅಂತ ಹಣವನ್ನು ಅವರಿಂದ ಪೀಕ್ಕೊಂಡು ಅದಾದ ಬಳಿಕ ಕೈಕೊಟ್ಟು ಪರಾರಿಯಾಗ್ತಾ ಇದ್ದ. ಈ ರೀತಿಯಾಗಿ ಬೇಜಾನ್ ರಾಜ್ಯಗಳಲ್ಲಿ ಈತ ಆಟ ಆಡಿದಾನೆ. ಇನ್ನು ಇದುವರೆಗೂ 250ಕ್ಕೂ ಹೆಚ್ಚು ಮಹಿಳೆಯರನ್ನ ವಂಚನೆ ಮಾಡಿದಾನೆ ಎನ್ನುವಂಥದ್ದು ಕೂಡ ತಿಳಿದು ಬಂದಿದೆ. ಪೊಲೀಸರು ಡ್ರಿಲ್ ಮಾಡ್ತಾ ಹೋಗ್ತಾ ಇದ್ದಂತೆ ಒಂದೊಂದೇ ಸತ್ಯಗಳನ್ನ ಕಕ್ಕಿದಾನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ಒಂದೆರಡರಲ್ಲ 250 ಮಹಿಳೆಯರಿಗೆ ವಂಚನೆ ಮಾಡಿದಂತಹ ನರೇಶ್ ಗೋಸ್ವಾಮಿಯನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು, ವಿಚಾರಣೆ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಈತ ಮಹಿಳೆಯರಿಗೆ ವಂಚನೆ ಮಾಡ್ತಾ ಇದ್ದ ಅಂತ.
ಸಂತೋಷ್, ಏನೀತ ಈ ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ ಏನಿದೆ ಆ ವೆಬ್ಸೈಟ್ ನಲ್ಲಿ ನಕಲಿ ಖಾತೆಗಳನ್ನ ಸೃಷ್ಟಿ ಮಾಡ್ಕೊಳ್ತಾ ಇದ್ದ. ಸೃಷ್ಟಿಯನ್ನು ಮಾಡಿಕೊಂಡು ವಿಧವೆ ಮತ್ತು ವಿಚ್ಛೇದಿತ ಮಹಿಳೆಯರು ಯಾರಿರ್ತಾರೆ ಅಂತವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದ. ಅವ್ರನ್ನ ಟಾರ್ಗೆಟ್ ಮಾಡಿ ತಾನೊಬ್ಬ ಬಿಸ್ನೆಸ್ ಮ್ಯಾನ್ ಮತ್ತೆ ಕಸ್ಟಮ್ ಅಧಿಕಾರಿ ಈ ರೀತಿಯಾಗಿ ಬೇರೆ ಬೇರೆ ಪ್ರೊಫೈಲ್ಗಳನ್ನ, ಫೇಕ್ ಪ್ರೊಫೈಲ್ಗಳನ್ನ ಸಿದ್ಧಪಡಿಸ್ಕೊಳ್ತಿದ್ದ. ಅದಕ್ಕೆ ಅಪ್ಲೋಡ್ ಮಾಡುವ ಮುಖಾಂತರ ಅವ್ರ ಜೊತೆ ಚಾಟ್ ಮಾಡುವಂಥದ್ದು, ಅವ್ರನ್ನ ಸಂಪರ್ಕ ಮಾಡುವಂಥದ್ದು. ಅದೇ ರೀತಿಯಾಗಿ ಅಗರ್ಸೇನ್ ವೈವಾಹಿಕ ಮಂಚ ಅಂತ ಹೇಳಿ ಒಂದು ವಾಟ್ಸಪ್ ಗ್ರೂಪ್ಗಳಿರ್ತವೆ, ಒಂದು 3-4 ಈ ವಾಟ್ಸಪ್ ಗ್ರೂಪ್ಗಳಲ್ಲಿ ಆತ ಕೂಡ ಜಾಯ್ನ್ ಆಗಿರ್ತಾನೆ. ಅಲ್ಲಿರುವಂತಹ ಮಹಿಳೆಯರ ನಂಬರ್ಗಳನ್ನು ತೆಗೆದುಕೊಂಡು ರಾತ್ರಿ ವೇಳೆ ಈತನಿಗೆ ಚಾಟ್ ಮಾಡುವಂತಹ ಒಂದು ಕಾಯಿಲೆ ಇರುತ್ತೆ. ಹೀಗಾಗಿ ಆತ ರಾತ್ರಿ ವೇಳೆ ಅವ್ರಿಗೆ ಚಾಟ್ ಮಾಡುವಂಥದ್ದು ಮತ್ತು ಅವ್ರನ್ನ ವಿವಾಹವಾಗ್ತೀನಿ ಅಂತ ನಂಬಿಸುವಂಥದ್ದು. ಯಾವಾಗ ಅವ್ರು ಹತ್ರವಾಗ್ತಾರೆ ಅವ್ರ ಹತ್ರ ಹಾಗೆ ಸಲುಗೆಯನ್ನ ಪಡ್ಕೊಂಡು ಹಣಕಾಸಿನ ವ್ಯವಹಾರನ ಮಾಡುವಂಥದ್ದು. ಒಮ್ಮೆ ಅವ್ರ ಹತ್ರ ಹಣವನ್ನ ಪಡ್ಕೊಂಡ ನಂತರ ಆತ ಮತ್ತೆ ಆ ನಂಬರ್ ಇಂದ ಅವ್ರನ್ನ ಬ್ಲಾಕ್ ಮಾಡುವಂಥದ್ದು. ಆ ನಂಬರ್ಗೆ ಯಾರೇ ಫೋನ್ ಮಾಡಿದ್ರು ಫೋನ್ ಮೆಸೇಜ್ಗಳಾಗ್ಲಿ ಯಾವ್ದು ಕೂಡ ಅವನು ಕನೆಕ್ಟ್ ಆಗ್ತಾ ಇರ್ಲಿಲ್ಲ. ಇದಕ್ಕಾಗಿ ಆತ ಸಪರೇಟ್ ಒಂದಿಷ್ಟು ನಂಬರ್ಗಳನ್ನು ತೆಗೆದಿಟ್ಕೊಂಡಿದ್ದ, ಫೋನ್ಗಳನ್ನು ತೆಗೆದಿಟ್ಕೊಂಡಿದ್ದ. ಇವನೇ ಒಬ್ಬನೇ ವ್ಯಕ್ತಿ ಬೇರೆ ಬೇರೆ ಪಾತ್ರಗಳನ್ನು ವಹಿಸ್ತಿದ್ದ. ಅಂದ್ರೆ ತಾನೇ ಹುಡುಗ ಆಗಿರ್ತಾ ಇದ್ದ, ಅವರ ಪೋಷಕರು ಅವನೇ ಆಗ್ತಾ ಇದ್ದ, ಅವರ ಸಂಬಂಧಿಕರು ಆಗ್ತಾ ಇದ್ದ. ಎಲ್ಲರೂ ಕೂಡ ಒಂದೇ ಕಡೆ ಯಾರನ್ನಾದ್ರೂ ಭೇಟಿ ಮಾಡ್ಬೇಕು ಅಂದ್ರೆ ಅವ್ರನ್ನ ಮೀಟ್ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡ್ಕೊಳ್ಳೋ ರೀತಿಯಲ್ಲಿ ಪ್ಲಾನ್ ಮಾಡ್ತಾ ಇದ್ದ. ಬೇರೆ ಬೇರೆ ರೀಜನ್ ಗಳನ್ನ ಕೊಡ್ತಾ ಇದ್ದ. ಸೊ ಈಗ ಮೊನ್ನೆ ಮೊನ್ನೆ ತಮಿಳ್ನಾಡಿಂದ ಒಂದು ಫ್ಯಾಮಿಲಿ ಬಂದಿರುತ್ತೆ ಈತನನ್ನ ನೋಡ್ಲಿಕ್ಕೆ ಅಂತೇಳಿ. ಆ ಬಂದಂತ ಫ್ಯಾಮಿಲಿ ಏನಿದೆ ಅವರ ಮಗಳನ್ನ ಈತನಿಗೆ ಕೊಡ್ಲಿಕ್ಕೆ ಪ್ಲಾನ್ ಮಾಡ್ಕೊಂಡು ಹುಡುಗನನ್ನ ನೋಡ್ಕೊಂಡು ವಿಚಾರಿಸ್ಕೊಂಡು ಹೋಗ್ಲಿಕ್ಕೆ ಅಂತ ಬರ್ತಾರೆ. ಈ ವೇಳೆಯಲ್ಲಿ ಆತ ರೈಲ್ವೆ ಸ್ಟೇಷನ್ ಏನಿದೆ ಆ ನಿಲ್ದಾಣಕ್ಕೆ ನಮ್ಮ ಚಿಕ್ಕಪ್ಪ ಬರ್ತಾರೆ, ಕಾರಣಾಂತರಗಳಿಂದ ನಾನು ಬರ್ಲಿಕ್ಕೆ ಆಗ್ತಿಲ್ಲ, ಅವರು ನಿಮ್ಮನ್ನ ಪಿಕಪ್ ಮಾಡ್ತಾರೆ ಅಂತ ಹೇಳಿ ಈತನೇ ಅಲ್ಲಿಗೆ ಬರುವಂತದ್ದು. ಈತನೇ ಬಂದು ಅವ್ರನ್ನ ಸಂಪರ್ಕವನ್ನ ಮಾಡ್ತಾನೆ. ಬಳಿಕ ಅವ್ರ ಹತ್ರನೇ ಮಾತಾಡ್ಕೊಂಡು ಒಂದು ರಿಸರ್ವೇಶನ್ ಮಾಡ್ಲಿಕ್ಕಿದೆ, ಹಣವನ್ನ ಬಿಟ್ಟು ಬಂದಿದ್ದೀನಿ, 10,000 ಕೊಡಿ ಅಂತ ಹೇಳಿ ಅವ್ರ ಹತ್ರ ಹಣವನ್ನು ಇಸ್ಕೊಂಡು ಟಿಕೆಟ್ ರಿಸರ್ವೇಶನ್ ಮಾಡಿಸ್ಲಿಕ್ಕೆ ಅಂತ ಹೋದನು ವಾಪಸ್ ಬರೋದಿಲ್ಲ. ಸೊ ಇಲ್ಲಿ ಏನಂತ ಹೇಳಿದ್ರೆ ಆರೋಪಿತ ಏನಿದ್ರೆ ಸುಮಾರು 45 ವರ್ಷದ ವ್ಯಕ್ತಿ ಆಗಿರುವಂತದ್ದು ಈತ. ಈತನ ನೋಡಿದ್ರೆ ಅಷ್ಟು ಸುಲಭವಾಗಿ ಯಾರು ಕೂಡ ಅನುಮಾನ ಬರೋದಿಲ್ಲ. ಹೀಗಾಗಿ ಈತ ಅವನೇ ಪೋಷಕರು ಅಂತ ಹೇಳ್ಕೊಂಡ್ಬಂದು ಮೊದಲು ಭೇಟಿ ಆಗ್ತಾ ಇದ್ದ. ಸೊ ಈತನ ಫೇಕ್ ಪ್ರೊಫೈಲ್ ಅಲ್ಲಿ ಏನು ಬೇರೆ ಬೇರೆ ಆ್ಯಪ್ಗಳಿಂದ ಈತ ಹೆಂಗಾಗಿರುವ ರೀತಿಯಲ್ಲಿ ಫೋಟೋಗಳನ್ನ ಎಡಿಟ್ ಮಾಡ್ತಿದ್ದ. ಸೊ ಈಗ ಹಲವು ರಾಜ್ಯಗಳಲ್ಲಿ ಈತ ವಂಚನೆ ಮಾಡಿರುವಂತದ್ದು. ಸುಮಾರು 259ಕ್ಕೂ ಹೆಚ್ಚು ಮಹಿಳೆಯರಿಗೆ ವಂಚನೆಯನ್ನು ಮಾಡಿದ್ದಾನೆ. ಈತ ಮೂಲತಃ ರಾಜಸ್ಥಾನದವನು. ಹೀಗಾಗಿ ಈ ಸುಮಾರು ರಾಜಸ್ಥಾನದಲ್ಲಿ 56 ಮಹಿಳೆಯರಿಗೆ, ಉತ್ತರ ಪ್ರದೇಶದಲ್ಲಿ 32, ದೆಹಲಿಯಲ್ಲಿ 32, ಕರ್ನಾಟಕದಲ್ಲೂ ಕೂಡ 17 ಜನರಿಗೆ, ಮಧ್ಯಪ್ರದೇಶ 16ಗೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಒಂದು 7-8 ರಾಜ್ಯಗಳ ರೀತಿಯಾಗಿ ವಂಚನೆಯನ್ನು ಮಾಡಿರುವಂತದ್ದು. ಇನ್ನ ಈತನಿಗೆ ಈಗಾಗಲೇ ಮದುವೆ ಕೂಡ ಆಗಿದೆ, 2 ಮಕ್ಕಳು ಕೂಡ ಇದ್ದಾರೆ. ಹೆಂಡತಿ ಮಕ್ಕಳನ್ನ ಈತ ರಾಜಸ್ಥಾನ ತನ್ನ ನೇಟಿವ್ ನಲ್ಲಿ ಬಿಟ್ಟಿರುವಂತದ್ದು. ಇವನು ಕಳೆದ 20 ವರ್ಷಗಳಿಂದಲೂ ಕೂಡ ಬೆಂಗಳೂರಿನಲ್ಲಿ ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಡಿರ್ತಾನೆ. ಕೆಲಸವನ್ನು ಮಾಡ್ಕೊಂಡು ರಾತ್ರಿಯ ವೇಳೆ ಈತನಿಗೆ ನಿದ್ದೆ ಬರೋದಿಲ್ಲ ನಾಗಿ ಈ ಹೆಣ್ಣು ಮಕ್ಕಳನ್ನ, ಏನು ಮಹಿಳೆಯರು ಏನಿರ್ತಾರೆ ಅವ್ರನ್ನ ಟಾರ್ಗೆಟ್ ಮಾಡುವಂಥದ್ದು, ಅವರಿಂದ ಒಂದಿಷ್ಟು ಹಣವನ್ನ ಪಡೆದುಕೊಳ್ಳುವಂಥದ್ದು. ಸೊ ಇದುವರೆಗೂ ಮರ್ಯಾದೆಗೆ ಅಂಜಿ ಯಾವ ಮಹಿಳೆಯರು ಕೂಡ ವಿಚ್ಛೇದನ ಪಡೆದಿರ್ಬೋದು, ವಿಧವೆ ಆಗಿರುವಂತ ಮಹಿಳೆಯರು ಇರ್ಬೋದು, ಮುಂದಿನ ದಿನಗಳಲ್ಲಿ ಕಂಪ್ಲೇಂಟ್ ಕೊಟ್ರೆ ಅವರಿಗೆ ಸಮಸ್ಯೆ ಆಗ್ಬೋದು ಮತ್ತು ಅವರ ಗೌರವಕ್ಕೆ ಧಕ್ಕೆ ಬರುತ್ತೆ ಅನ್ನೋ ಕಾರಣಕ್ಕೆ ಯಾರು ಕೂಡ ಅಂಜಿ ದೂರನ್ನ ಕೊಡ್ತಾ ಇರಲ್ಲ.
ಓಕೆ
ಯಾವಾಗ ಈತನ್ನ ಬಂಧನ ಮಾಡಿದ್ರು ರೈಲ್ವೆ ಪೊಲೀಸರು, ಬಂಧನದ ಬಳಿಕ ಇದೀಗ ಮೂವರನ್ನ ಈಗಾಗ್ಲೇ ಸಂಪರ್ಕ ಮಾಡಿದ್ದಾರೆ. ಸೊ ಅವರು ಕೂಡ ದೂರನ್ನ ಕೊಟ್ಟಿರುವಂತದ್ದು, ಈತ ನಮ್ಮಿಂದ ಹಣವನ್ನ ಪಡ್ಕೊಂಡು ವಂಚನೆಯನ್ನ ಮಾಡಿದ್ದಾನೆ ಅಂತ. ಇದು ಕೇವಲ ಕಳೆದ 2 ವರ್ಷಗಳ ಡೇಟಾವನ್ನ ಪೊಲೀಸರು ತೆಗೆದಿರುವಂತದ್ದು.
ಓಕೆ,
ಇದಕ್ಕೆ ಹಿಂದಿನಿಂದಲೂ ಕೂಡ ಈ ರೀತಿಯಾಗಿ ಈತ ಮಾಡಿದ್ದಾನೆ ಅನ್ನೋದ್ರ ಬಗ್ಗೆ ಕೂಡ ವಿಚಾರಣೆ ನಡೆಸ್ತಾ ಇದ್ದಾರೆ. ಮತ್ತೆ ಈತ ಕೃತ್ಯಕ್ಕಾಗಿ ಬೇರೆ ಬೇರೆ ಸಿಮ್ಗಳನ್ನ ಬೇರೆಯವರ ಹೆಸರಿನಲ್ಲಿ ಪಡ್ಕೊಳ್ಳುವಂಥದ್ದು, ಮೊಬೈಲ್ಗಳನ್ನು ತೆಗೆದುಕೊಳ್ಳುವಂತ ಕೆಲಸಗಳನ್ನು ಮಾಡ್ತಾ ಇದ್ದ. ಸದ್ಯ ಆರೋಪಿಯನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ. ಮತ್ತೆ ಈ ಬಗ್ಗೆ ಯಾರಿಗಾದ್ರೂ ವಂಚನೆ ಆಗಿದ್ರೆ, ಯಾರಾದ್ರೂ ಇವನಿಂದ ಮೋಸ ಹೋಗಿದ್ರೆ ಅಂತವ್ರು ಬಂದು ದೂರು ಕೊಟ್ರೆ ಮುಂದಿನ ಕ್ರಮವನ್ನು ಕೈಗೊಳ್ಳುವುದಾಗಿ ರೈಲ್ವೆ ಪೊಲೀಸರು ಕೂಡ ಮನವಿಯನ್ನ ಮಾಡಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ನಿಮ್ಮೆಲ್ಲ ಮಾಹಿತಿಗೆ.